ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಾ ಇದ್ರು ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಪತ್ನಿಯು ದುಡಿಯಲು ಸಮರ್ಥಳಾಗಿದ್ದಾಳೆ ಎಂದು ಹೇಳಿ ಗಂಡ ಆದವನು ಮೇಂಟೆನೆನ್ಸ್ ಕೊಡೋದನ್ನು ತಪ್ಪಿಸ್ಕೋಬೋದಾ ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾವ ಒಬ್ಬ ಗಂಡ ಹೆಂಡತಿ ಆದವಳು ಸಂಸಾರಿಕ ಜೀವನದಲ್ಲಿ ಏನಾದ್ರು ಒಂದು ಬಿಕ್ಕಟ್ಟನ್ನು ಉಂಟಾದಂಥ ಸಂದರ್ಭದಲ್ಲಿ ಯಾರು ಗಂಡ ಹೆಂಡತಿ ಇಬ್ಬರು ಸಪ್ರೇಟ್ ಬೇರೆ ಬೇರೆ ಮನೆ ಮಾಡ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಒಬ್ಬ ಹೆಂಡತಿ ಆದವಳು ಗಂಡನ ವಿರುದ್ಧ ಒಂದು ಮೇಂಟೆನೆನ್ಸ್ ಕೇಳಿ ಅವಳ ಜೀವನಾಂಶವನ್ನು ಕೇಳಿ ಒಂದು ಕೇಸನ್ನು ದಾಖಲು ಮಾಡ್ತಾಳೆ ಅಂತ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಗಂಡ ಆದವನು ಹೆಂಡತಿಯು ಓದ್ಕೊಂಡಿದ್ದಾಳೆ, ಡಿಗ್ರಿ ಮಾಡಿದ್ದಾಳೆ ಅಥವಾ ಇಂಜಿನಿಯರಿಂಗ್ ಮಾಡಿದ್ದಾಳೆ ಅಥವಾ ಮೆಡಿಕಲ್ ಮಾಡಿದ್ದಾಳೆ, ಹಾಗಾಗಿ ನಾನು ಅವಳಿಗೆ ನಾನು ಮೇಂಟೆನೆನ್ಸ್ನ ಕೊಡೋಕೆ ಬರೋದಿಲ್ಲ, ಅವಳ ಮೇಂಟೆನೆನ್ಸ್ನ ಅವಳೇ ಮಾಡ್ಕೋಬೋದು ಅಂತ ಹೇಳಿ ಒಂದು ತಕರಾರು ಸಲ್ಲಿಸಿದ್ರೆ ಖಂಡಿತವಾಗ್ಲೂ ಅವಳ ಮೇಂಟೆನೆನ್ಸನ್ನು ಅವಳೇ ಮಾಡ್ಕೋಬೋದು. ಆದರೆ ಇನ್ ಕೇಸ್ ಏನಾದ್ರು ಮಕ್ಕಳಿತ್ತು ಅಂತ ಹೇಳಿದ್ರೆ, ಮದುವೆಕ್ಕಿಂತ ಮುಂಚೆ ಕೆಲ್ಸಕ್ಕೆ ಹೋಗ್ತಾಯಿದ್ರು ಅಂದ್ಕೊಳ್ಳಿ, ಅಥವಾ ಮಕ್ಕಳಾಗಿಂತ ಮುಂಚೆ ಕೆಲ್ಸಕ್ಕೆ ಹೋಗ್ತಾಯಿದ್ರು, ಮಕ್ಕಳಾದ ನಂತರದಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇಲ್ಲ ಅಂತೇಳಿ ಏನಾದ್ರು ಒಂದು ಗಂಡ ಆದವನು ಒಂದು ಅಲಿಗೇಷನ್ ಮಾಡಿದರೆ ಅಂಥ ಸಂದರ್ಭದಲ್ಲಿ ಹೆಂಡತಿ ಆದವಳಿಗೆ ಮೇಂಟೆನೆನ್ಸ್ ಕಟ್ಕೊಡ್ಬೇಡಿ ಅಂತ ಹೇಳಿ ಯಾವುದೇ ನ್ಯಾಯಾಲಯ ಹೇಳೋದಿಲ್ಲ. ಯಾಕಂತ ಹೇಳಿದ್ರೆ ಒಂದು ಮಗುವನ್ನು ನೋಡ್ಕೊಳ್ಳುವಂತಹ ಪೂರ್ಣ ಜವಾಬ್ದಾರಿ, ಫುಲ್ ಟೈಮ್ ಕೆಲಸ ಅವರ ತಾಯಿಗಾಗಿರುತ್ತೆ. ಹಾಗಾಗಿ ಆ ಕೆಲಸವನ್ನು ಸಹ ನಿರ್ಲಕ್ಷ್ಯ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಮಗುವನ್ನು ಮನೇಲೇ ಬಿಟ್ಟು ಏಕಾಂಗಿಯಾಗಿ ಕೆಲಸಕ್ಕೆ ಹೋಗಿ ಬರೋಕ್ಕೂ ಅವ್ರಿಗೂ ಸಹ ಆಗೋದಿಲ್ಲ. ಆದ್ದರಿಂದಾಗಿ ಹೆಂಡತಿ ಓದ್ಕೊಂಡಿದ್ದಾಳೆ, ಅವಳು ಕೆಲಸಕ್ಕೆ ಹೋಗೋ ಸಮರ್ಥನೆ ಸಹ ಇದ್ದಾಳೆ, ಆದರೂ ಸಹ ಅವಳು ಕೆಲಸಕ್ಕೆ ಹೋಗ್ತಾ ಇಲ್ಲ ಅಂತೇಳಿ ಒಂದು ಮೇಂಟೆನೆನ್ಸನ್ನು ನೀಡಲು ನಿರಾಕರಣೆ ಮಾಡೋಕ್ಕೆ ಬರೋದಿಲ್ಲ. ಏನು ಒಂದು ಮಕ್ಕಳಿರ್ತಾರೆ, ಆ ಮಕ್ಕಳನ್ನ ಲಾಲನೆ ಪಾಲನೆ ಪೋಷಣೆ ಮಾಡ್ಕೊಂಡು ಹೋಗುವಂತಹ ಜವಾಬ್ದಾರಿ, ಸಂಪೂರ್ಣ ಜವಾಬ್ದಾರಿ ಅವಳ ತಾಯಿಗಾಗಿರುತ್ತೆ. ಆದ್ರಿಂದಾಗಿ ಅವಳ ಕೆಲಸಕ್ಕೆ ಹೋಗಿ ಬರೋಕ್ಕೆ ಕಷ್ಟ ಆಗ್ಬೋದು. ದೊಡ್ಡ ಮಕ್ಕಳಾಗಿರೋ ಸ್ಕೂಲ್ಗೆ ಹೋಗಿ ಬರೋ ಗಂಟ ನೋಡ್ಕೋಬೋದು ಅಂತ ಹೇಳ್ಬೋದು. ಚಿಕ್ಕ ಮಕ್ಳಿರೋ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಸಹ ಮಕ್ಕಳನ್ನ ಮನೇಲೇ ಬಿಟ್ಟು ಕೆಲಸಕ್ಕೆ ಹೋಗಿ ಬರೋದಿಲ್ಲ. ಆದ್ರಿಂದಾಗಿ ಈ ಕರ್ನಾಟಕ ಉಚ್ಚ ನ್ಯಾಯಾಲಯ ಏನಿದೆ, ಉಚ್ಚ ನ್ಯಾಯಾಲಯ ಸಹ ಅದೇ ಹೇಳುತ್ತೆ. ಒಂದು ಪ್ರಕರಣದಲ್ಲಿ ಒಬ್ಬ ವ್ಯಕ್ತಿಯಾದವನು ಬ್ಯಾಂಕ್ ಮ್ಯಾನೇಜರ್ ಆಗಿರ್ತಾನೆ. ಬ್ಯಾಂಕ್ ಮ್ಯಾನೇಜರ್ ಆಗಿರೋನು ಗಂಡ ಹೆಂಡತಿಯ ಮಧ್ಯೆ ಒಂದು ಬಿಕ್ಕಟ್ಟನ್ನು ಉಂಟಾಗಿ ಒಂದು ಕೇಸನ್ನು ಹಾಕಿರ್ತಾರೆ. ಹೆಂಡತಿ ಆದವಳು ಮೇಂಟೆನೆನ್ಸ್ ಕ್ಲೇಮ್ ಕೇಳಿರ್ತಾಳೆ. ಆದರೆ ಕೋರ್ಟು ತುಂಬ ಕಡಿಮೆ ಪ್ರಮಾಣದ ಒಂದು ಮೇಂಟೆನೆನ್ಸನ್ನು ಆರ್ಡರ್ ಮಾಡಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ಆ ಮಹಿಳೆ ಇದ್ದವಳು ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಒಂದು ಅಪೀಲನ್ನು ಹಾಕ್ತಾಳೆ, ನನಗೆ ಮೇಂಟೆನೆನ್ಸ್ ಸಾಕಾಗ್ತಾ ಇಲ್ಲ ಅಂತೇಳಿ ಒಂದು ಅಪೀಲನ್ನು ಹಾಕ್ತಾಳೆ. ಗಂಡ ಅದನ್ನು ಇವಳು ಓದಿದ್ದಾಳೆ, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದು ಇವಾಗ ಕೆಲಸಕ್ಕೆ ಹೋಗ್ತಾ ಇಲ್ಲ ಬೇಕು ಅಂತ ಹೇಳಿ, ಹಾಗಾಗಿ ಅವಳಿಗೆ ಮೇಂಟೆನೆನ್ಸ್ ಕೊಡೋಕೆ ಬರೋದಿಲ್ಲ, ನನಗೆ ಮೇಂಟೆನೆನ್ಸ್ ಕೊಡೋದಿಲ್ಲ, ಅವಳು ಕೇಪಬಲ್ ಇದ್ದಾಳೆ, ಅವಳಿಗೆ ಒಂದು ಕೆಲಸ ಮಾಡಿ ಅವಳ ಜೀವನ ನಿರ್ವಹಣೆ ಮಾಡಿಕೊಳ್ಳುವಂಥ ಸಾಮರ್ಥ್ಯ ಅವಳಿಗಿದೆ ಅಂತೇಳಿ ಅವರ ವಕೀಲರು ಆರ್ಗ್ಯುಮೆಂಟ್ ಮಾಡ್ತಾರೆ. ಆದರೆ ನ್ಯಾಯಾಲಯ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಮಕ್ಕಳಿಗೆ ಮನೇಲಿ ಮಕ್ಕಳಿದೆ, ಒಂದೆರಡು ಇಬ್ಬರು ಮಕ್ಕಳಿದ್ದಾವೆ ಅಂತ ಹೇಳಿದ್ಮೇಲೆ ಮಕ್ಕಳನ್ನ ನೋಡ್ಕೊಳ್ಳೋ ಸಂಪೂರ್ಣ ಜವಾಬ್ದಾರಿ ತಾಯಿದಾಗಿರುತ್ತೆ. ಆ ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲೇ ಜೀವನ ಕಳೀತಾ ಇರ್ತಾರೆ. ಹಾಗಾಗಿ ಅವರು ಬೇರೆ ಕಡೆ ಹೋಗಿ ಕೆಲಸ ಮಾಡ್ಕೊಬೋದು, ಮಕ್ಕಳನ್ನ ನೋಡ್ಕೊಳ್ಳೋಕ್ಕಾಗೋದಿಲ್ಲ. ಆದ್ರಿಂದಾಗಿ ಯಾರು ಗಂಡ ಆದವನು, ಯಾರು ತಂದೆ, ಮಕ್ಕಳಿಗೆ ತಂದೆ ಆದವನು ಅವನ ಸಂಪೂರ್ಣ ಜವಾಬ್ದಾರಿ ಗಂಡ ಮಕ್ಕಳು ಮತ್ತು ಹೆಂಡತಿನ ನೋಡ್ಕೊಳ್ಳೋಂತಾಗಿರುತ್ತೆ ಅಂತ ಹೇಳಿ ನ್ಯಾಯಾಲಯವು ಏನು ತೀರ್ಪನ್ನು ಕೊಟ್ಟಿತ್ತು, ಲೋಯರ್ ಕೋರ್ಟಲ್ಲಿ ಏನು ಆದೇಶ ಮಾಡಿತ್ತು, ಅದು ಡಬ್ಬಲ್ ಆದೇಶನ ಮಾಡಿ ಒಂದು ಜಡ್ಜ್ಮೆಂಟನ್ನು ಕೊಡುತ್ತೆ ಸ್ನೇಹಿತರೆ. ಆದ್ದರಿಂದಾಗಿ ಹೆಂಡತಿ ಆದವಳು ದುಡಿಯಲು ಸಮರ್ಥಳಾಗಿದ್ದಾಳೆ ಅಂತ ಹೇಳಿ ಮೇಂಟೆನೆನ್ಸ್ನ ಕೊಡೋಕೆ ಬರೋದಿಲ್ಲ ಅಂತ ಹೇಳಿ, ನಿರಾಕರಣೆ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳಿ ಸುಪ್ರೀಂ ಹೈಕೋರ್ಟ್ ಹೇಳಿದೆ. ಸುಪ್ರೀಂ ಕೋರ್ಟ್ ಸಹ ಇದೇ ಹೇಳುತ್ತೆ ಸ್ನೇಹಿತರೆ. ಇದಿಷ್ಟು ಪತ್ನಿ ದುಡಿಯಲು ಸಮರ್ಥಳಾಗಿದ್ದಾಳೆ ಅಂತೇಳಿ ಜೀವನಾಂಶ ನೀಡಲು ನಿರಾಕರಣೆ ಮಾಡಬಹುದಾ ಅಂತ ಹೇಳಿ ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ಮಾಹಿತಿಗಳಿಗೆ ಕಮೆಂಟ್ ಮಾಡಿ. Thank you.